ಚಿಕ್ಕಬಳ್ಳಾಪುರ ನಗರದ ಶ್ರೀ ಕಿಲ್ಲೆ ಚೆನ್ನಕೇಶವ ಸ್ವಾಮಿ ಹಾಗೂ ಬಿಲ್ಲೆ ಶ್ರೀ ನಂದೀಶ್ವರ ದೇವಾಲಯದಲ್ಲಿ 48ನೇ ವರ್ಷದ ಲಕ್ಷ ದೀಪೋತ್ಸವ ಸಾಂಗವಾಗಿ ನೆರವೇರಿತು. ದೀಪೋತ್ಸವದ ಅಂಗವಾಗಿ ದೇವಾಲಯದ ಆವರಣ ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ದೇವಾಲಯದ ಪ್ರಾಂಗಣದಲ್ಲಿ ಹರಕೆ ಹೊತ್ತ ಮಹಿಳೆಯರು ದೀಪಗಳನ್ನು ಬೆಳಗಿ ದೇವರ ಕೃಪೆಗೆ ಪಾತ್ರರಾದರು. ನಗರಸಭೆ ಪರಿಸರ ಇಂಜಿನಿಯರ್ ಉಮಾಶಂಕರ್ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ನಂತರ ದೀಪ ಬೆಳಗಿದರು. ದೇವಾಲಯದ ಆವರಣದಲ್ಲಿ ಹೂವಿನಿಂದ ಶ್ರೀರಾಮಚಂದ್ರಮೂರ್ತಿ ಬಿಡಿಸಿ ಅಲಂಕರಿಸಿರುವ ಚಿತ್ರ ನೆರೆದಿದ್ದವರಲ್ಲಿ ಭಕ್ತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಚಿಕ್ಕಬಳ್ಳಾಪುರ ನಗರದ ಕೋಟೆ ಪ್ರದೇಶದಲ್ಲಿ ನೆಲೆಸಿರುವ ಬಿಲ್ಲೆ ಶ್ರೀ ನಂದೀಶ್ವರ ಸ್ವಾಮಿ ದೇವಾಲಯ ವಿಜಯನಗರದ ಅರಸ ಶ್ರೀ ಕೃಷ್ಣದೇವರಾಯರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯವಾಗಿದೆ. ಇಲ್ಲಿನ ಶಿವಲಿಂಗ ಸ್ಥಾನಿಕ ಶಿವಲಿಂಗವಾಗಿದ್ದು ಸಾಲಿಗ್ರಾಮ ಶಿಲೆಯಿಂದ ಮಾಡಲ್ಪಟ್ಟಿದೆ. ಕಾರ್ತಿಕ ಮಾಸದಲ್ಲಿ ಈ ಸನ್ನಿಧಿಗೆ ಬಂದು ಪೂಜೆ ಸಲ್ಲಿಸಿದರೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ ಎಂದು ಹಿರಿಯ ಅರ್ಚಕ SN Jayaram ತಿಳಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತೀಕ ಮಾಸದ ಶಿವನ ಆರಾಧನೆ, ದೀಪಾರಾಧನೆ ಲಕ್ಷಾಂತರ ಮಂದಿ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಪರಮಾತ್ಮ ಒಳ್ಳೆಯದನ್ನು ಮಾಡಲಿಕ್ಕೆ ಹೇಳ್ತಾ ಇದ್ವಿ. ಇದು ಸ್ಥಾನಿಕ ಲಿಂಗವಾಗಿದ್ದು ಮತ್ತು ಇದರಲ್ಲಿ ಸಾಲಿಗ್ರಾಮ ಲಿಂಗ ಸ್ವಪ್ರತಿವಾಗಿದ್ದು ಬರ್ತಕ್ಕಂಥ ಇಷ್ಟಾರ್ಥ ಕಾಮಸಿದ್ಧಿರುತ್ತೆ ಅಂತ ಏನು ಹೇಳ್ತೀವಿ, ಎಲ್ಲರಿಗೂ ಕೂಡ ಎಲ್ಲ ಕೆಲಸಗಳು ಆಗ್ತಕ್ಕಂಥ ಶಕ್ತಿಯನ್ನು ಕೊಟ್ಟಂಥ ಪರಮೇಶ್ವರ ಇಲ್ಲಿ ನೆಲೆಸಿದ್ದಾನೆ. ಆದ್ದರಿಂದ ಸರ್ವ ಜನ ಎಲ್ಲ ಜನ ಭಕ್ತರು ಸಹ ಬಂದು ಸೇವೆ ಮಾಡಲಿಕ್ಕೆ ಕೇಳ್ಕೊಳ್ಳಿ. ಇದರಲ್ಲಿ ಪ್ರತಿಕ್ಕೆ ವರ್ಷಕ್ಕೆ 3 ಸರಿ ಮಕರ ಸಂಕ್ರಾಂತಿ ಮತ್ತು ಮಹಾಶಿವರಾತ್ರಿ, ಪ್ರದೋಷ ಮತ್ತು ಪ್ರತಿ ಸೋಮವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಹಾಗೂ ಮತ್ತು ಕಾರ್ತೀಕ ಮಾಸಗಳು ಸಮೃದ್ಧಿಯಿಂದ ವಿಜೃಂಭಣೆಯಿಂದ ರಾರಾಜಿಸ್ತಾ ಇರ್ತದೆ. ವಿದ್ಯುತ್ ದೀಪ ಅಲಂಕಾರದ ಕುರಿತಾಗಿ ಭವ್ಯ ಮಂಟಪದಲ್ಲಿ ಶ್ರೀಸ್ವಾಮಿಯನ್ನು ನೇಮಿಸಿ ಅವನಿಗೆ ಅಭಿಷೇಕ, ಪೂಜೆ, ಆರಾಧನೆಯನ್ನು ಎಲ್ಲ ಭಕ್ತಾದಿಗಳು ಸೇರಿಸಿ ಮಾಡ್ತಾ ಇದ್ವಿ. ಇದರಿಂದ ಪರಮಾತ್ಮ ಸರ್ವೇ ಜನಃ ಸುಖಿನೋ ಭವಂತು, ಎಲ್ಲರಿಗೂ ಸಹ ಆಯಸ್ಸು, ಆರೋಗ್ಯವನ್ನು, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಅನಂತ ಭಕ್ತಿಯ ಪ್ರಾರ್ಥನೆಯನ್ನು ಸರ್ವೇ ಜನಃ ಸುಖಿನೋ ಭವಂತು ಎಂಬ ಅರ್ಥದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ವಿ.
ಕಿಲ್ಲೆ ಚನ್ನಕೇಶವ ಸ್ವಾಮಿ, ಬಿಲ್ಲೆ ನಂದೀಶ್ವರ ಸ್ವಾಮಿ, ವರಸಿದ್ಧಿ ವಿನಾಯಕ ದೇವಾಲಯಗಳ ಆಡಳಿತ ಮಂಡಳಿ ಕಾರ್ಯದರ್ಶಿ ಶ್ರೀನಿವಾಸಪ್ಪ ಮಾತನಾಡಿ, ಪುರಾತನ ದೇವಾಲಯದಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೆ ಸೋಮವಾರ ಲಕ್ಷದೀಪೋತ್ಸವ ಭಕ್ತಾದಿಗಳ ನೆರವಿನಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಇದು 48ನೇ ವರ್ಷದ ದೀಪೋತ್ಸವವಾಗಿದೆ ಎಂದರು. ದೇವಾಲಯಕ್ಕೆ ಬರುವ ಭಕ್ತರಿಗೆ ಬೇಕಾದ ವ್ಯವಸ್ಥೆಗಳನ್ನು ಅಭಿವೃದ್ಧಿ ಸಮಿತಿಯಿಂದ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ದೇವಾಲಯದಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿರುವುದರಿಂದ ಭಕ್ತಾದಿಗಳು ಉದಾರ ಮನಸ್ಸಿನಿಂದ ದಾನ ನೀಡಬೇಕೆಂದು ಅವರು ಮನವಿ ಮಾಡಿದರು.
ಚಿಕ್ಕಬಳ್ಳಾಪುರದ ಕಾರ್ತಿಕ ಮಾಸದ ಭಕ್ತಾದಿಗಳಿಗೆ ಶುಭಾಶಯಗಳು. ಇವತ್ತಿನ ದಿನ ಕಡೆ ಸೋಮವಾರದಂದು ಚಿಕ್ಕಬಳ್ಳಾಪುರ ನಗರದ ಕೋಟೆ ಪ್ರದೇಶದಲ್ಲಿರುವ ಶ್ರೀ ಕಿಲ್ಲೆ ಚೆನ್ನಕೇಶವ ಸ್ವಾಮಿ, ಬಿಲ್ಲೆ ನಂದೀಶ್ವರ ಸ್ವಾಮಿ ದೇವಸ್ಥಾನಗಳ ಒಂದು ಹರಿಹರ ಪಕ್ಕದಲ್ಲಿರುವಂಥ ಚೆನ್ನಕೇಶವ ಸ್ವಾಮಿ, ಈಶ್ವರ ಸ್ವಾಮಿ ಇವರಿಗೆ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಸಲುವಾಗಿ ಆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಭಕ್ತಾದಿಗಳು ಎಲ್ಲರೂ ಬಂದು ದರ್ಶನ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಧನ್ಯವಾದಗಳು ಭಕ್ತಾದಿಗಳಿಗೆ. ಹಾಗೂ ಈ ಪುರಾತನವಾದ ದೇವಸ್ಥಾನಗಳಿವು, ಭಾಳ ಪುರಾತನವಾದ ಶ್ರೀ ಚೆನ್ನಕೇಶವ ಸ್ವಾಮಿ, ನಂದೀಶ್ವರ ಸ್ವಾಮಿ ದೇವಸ್ಥಾನಗಳು ಕೃಷ್ಣದೇವರಾಯ ಕಾಲದಲ್ಲೇ ನಿರ್ಮಿತಗೊಂಡಿರುವುದು ಅಂತ ನಮ್ಮ ಹಿರಿಯರು ಪೂರ್ವಜರು ತಿಳಿಸಿರ್ತಾರೆ. ಅದರ ಪ್ರಕಾರವಾಗಿ ಈಗ ದೇವಸ್ಥಾನ ಅಭಿವೃದ್ಧಿ ಕೆಲಸಗಳು ಬೇರೆ ನಡೀತಾ ಇದೆ. ಅದಕ್ಕೆ ಭಕ್ತಾದಿಗಳೆಲ್ಲ ಸಹಕರಿಸಿ ಬಂದು ಕಾರ್ತಿಕ ಮಾಸದ ದೇವರ ದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಯುವ ಅರ್ಚಕ ಆಕಾಶ್ ಮಾತನಾಡಿ, ಭಾರತೀಯ ಸಂಸ್ಕೃತಿಯಂತೆ ಕಾರ್ತಿಕ ಮಾಸದ ಸೋಮವಾರಗಳಂದು ಶಿವನ ಆಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿದರೆ ಮನೋರಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಹೀಗಾಗಿ ಕಡೆ ಕಾರ್ತಿಕ ಮಾಸದ ಸೋಮವಾರ ನಗರದ ಜನತೆ ಕೋಟೆ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಬಂದು ಪೂಜೆ ಸಲ್ಲಿಸಿ ಭಗವಂತನ ಕೃಪೆಗೆ ಪಾತ್ರರಾದರು ಎಂದು ತಿಳಿಸಿದರು. ನಂದಕುಮಾರ್, CTV news, Chikkaballapur.